ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಶರನ್ನವರಾತ್ರಿಯ ಐದನೇ ದಿನ. ನಾವೆಲ್ಲರೂ ಕೂಡ ದೇವಿ ಮಹಾತ್ಮೆಯ ಅಥವಾ ದುರ್ಗಾ ಸಪ್ತಶತಿಯ ಬಗ್ಗೆ ನಾವು ಚಿಂತನೆಯನ್ನು ಮಾಡ್ತಾ ಇದ್ದೇವೆ. ಆ ಕಥೆಯನ್ನು ನಾವು ತಿಳ್ಕೊಳ್ತಾ ಇದ್ದೇವೆ. ಹಿಂದಿನ ಈ ನಾಲ್ಕು ದಿವಸಗಳಲ್ಲಿ ನಾವು ದುರ್ಗಾ ಸಪ್ತಶತಿಯ ಪ್ರಥಮ ಚರಿತ ಹಾಗೂ ಮಧ್ಯಮ ಚರಿತವನ್ನು ವಿಚಾರ ಮಾಡಿದ್ದೇವೆ. ಅದರ ಬಗ್ಗೆ ನಾವು ತಿಳ್ಕೊಂಡಿದ್ದೇವೆ. ಪ್ರಥಮ ಚರಿತದಲ್ಲಿ ಮಧುಕೈಟಭರ ಸಂಹಾರವನ್ನು ನೋಡಿದ್ದೇವೆ. ಮಧ್ಯಮ ಚರಿತದಲ್ಲಿ ನಾವು ಮಹಿಷಾಸುರನ ಸೈನ್ಯದ ಸಂಹಾರ, ಅದೇ ರೀತಿಯಾಗಿ ಮಹಿಷಾಸುರನ ಸಂಹಾರ ಮತ್ತು ಇಂದ್ರಾದಿಗಳ ಸ್ತುತಿ, ಈ ಮೂರು ಅಧ್ಯಾಯಗಳನ್ನು ಮುಗಿಸಿಕೊಂಡು ಇವತ್ತಿನಿಂದ ನಾವು ಉತ್ತಮ ಚರಿತ್ರದ ಕಡೆಗೆ ಪ್ರಯಾಣವನ್ನು ಮಾಡಬೇಕು. ಉತ್ತಮ ಚರಿತವನ್ನು ನಾವು ತಿಳ್ಕೊಳ್ಬೇಕು. ಪ್ರಥಮ ಚರಿತೆಗೆ ಅಧಿದೇವತೆಯಾಗಿದ್ದವಳು ಆಕೆ ಮಹಾಕಾಳಿ. ಹಾಗೇನೇ ಮಧ್ಯಮ ಚರಿತಕ್ಕೆ ಅಧಿದೇವತೆಯಾಗಿದ್ದವಳು ಮಹಾಲಕ್ಷ್ಮಿ. ಮತ್ತು ಇವತ್ತಿನಿಂದ ನಾವು ಚಿಂತನೆ ಮಾಡುವಂತಹ ಉತ್ತಮ ಚರಿತಕ್ಕೆ ಅಧಿದೇವತೆಯಾಗಿ ಇರುವಂಥವಳೇ ಮಹಾ ಸರಸ್ವತಿ. ಹೀಗಾಗಿ ಉತ್ತಮ ಚರಿತದಲ್ಲಿ ಏನೆಲ್ಲ ಇದೆ, ಯಾವೆಲ್ಲ ಭಾಗಗಳು ಬರ್ತದೆ ಅಂತ ಹೇಳುವಂಥದ್ದನ್ನು ತಿಳ್ಕೊಳ್ಳುವ ನಾವು. ಉತ್ತಮ ಚರಿತವು ಪ್ರಾರಂಭವಾಗುವಂಥದ್ದು ಪಂಚಮ ಅಧ್ಯಾಯ, ಅಂದರೆ ಐದನೇ ಅಧ್ಯಾಯದಿಂದ. ಹಿಂದೆ ಒಂದನೇ ಅಧ್ಯಾಯ, ಎರಡು, ಮೂರು ಹಾಗೂ ನಾಲ್ಕನೇ ಅಧ್ಯಾಯಗಳನ್ನು ಪ್ರಥಮ ಹಾಗೂ ಮಧ್ಯಮ ಚರಿತ್ರದಲ್ಲಿ ನಾವು ನೋಡಿಯಾಗಿದೆ. ಈಗ ಉತ್ತಮ ಚರಿತದಲ್ಲಿ ಐದನೇ ಅಧ್ಯಾಯ ಪ್ರಾರಂಭವಾಗ್ತಾ ಇದೆ. ಆ ಅಧ್ಯಾಯದ ಹೆಸರೇ ದೇವ್ಯಾ ಹಾಗೂ ದೂತ ಸಂವಾದ ಅಂತ ಹೇಳುವಂತಹ ಐದನೆಯ ಅಧ್ಯಾಯವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಎಲ್ಲ ಕಥಾಭಾಗಗಳನ್ನು ಕೂಡ ಸುಮೇಧ ಮಹರ್ಷಿ ಸುರತ ಸಮಾಧಿಗಳಿಗೆ ಹೇಳ್ತಾ ಇದ್ದಾರೆ. ಹಿಂದಿನ ಕಾಲ, ಬಹಳ ಹಿಂದಿನ ಕಲ್ಪ, ಆವಾಗ ಮಹಿಷಾಸುರನ ವಧೆಯನ್ನು ಮಾಡಿದ ನಂತರ ತಾಯಿ ಅದೃಶ್ಯಳಾಗಿದ್ದಾಳೆ. ದೇವತೆಗಳೆಲ್ಲರೂ ಕೂಡ ಆಕೆಯನ್ನು ಸ್ತುತಿಸಿದ್ದಾರೆ. ಸಂತೋಷಗೊಂಡಂತಹ ಆಕೆ, ಇನ್ನೊಮ್ಮೆ ನಿಮಗೆ ಕಷ್ಟ ಬಂದಾಗ ನನ್ನನ್ನು ನೆನಪಿಸಿಕೊಳ್ಳಿ, ನಾನು ಆವಾಗ ನಿಮ್ಮ ಸಹಾಯಕ್ಕೆ ಒದಗಿ ಬರ್ತೇನೆ ಅಂತ ಹೇಳಿ ಆಕೆ ಅಂತರ್ಧಾಳಾಗಿದ್ದಾಳೆ. ಈಗ ಆ ನಂತರದ ಕಲ್ಪ ಒಂದು ಬಂದಿದೆ. ಈ ಸಂದರ್ಭದಲ್ಲಿ ಶುಂಭ ನಿಶುಂಭರು ಅಂತ ಹೇಳುವಂತಹ ಇಬ್ಬರು ರಾಕ್ಷಸರು ಪ್ರಬಲರಾಗಿದ್ದಾರೆ. ಇವರೂ ಕೂಡ ಮಹಿಷಾಸುರನ ತರವೇ ಆ ಶೌರ್ಯಗಳನ್ನು, ಪರಾಕ್ರಮಗಳನ್ನು ಎಲ್ಲವನ್ನೂ ಹೊಂದಿದ್ದವರು. ನೇರವಾಗಿ ಸ್ವರ್ಗಲೋಕಕ್ಕೆ ತಾವು ದಾಳಿಯನ್ನು ಮಾಡ್ತಾರೆ. ಎಲ್ಲ ದೇವಾನುದೇವತೆಗಳನ್ನು, ಇಂದ್ರನನ್ನು, ಅಗ್ನಿಯನ್ನು, ವಾಯುವನ್ನು, ವರುಣನನ್ನು, ಯಮನನ್ನು, ಕುಬೇರನನ್ನು ಎಲ್ಲರನ್ನೂ ಕೂಡ ಅವರವರ ಸ್ಥಾನದಿಂದ ಕೆಳಗಿಳಿಸಿ ಅವರೆಲ್ಲ ಮಾಡ್ತಾ ಇದ್ದಂತಹ ಕರ್ತವ್ಯಗಳನ್ನು ಇವರೇ ಮಾಡಲಿಕ್ಕೆ ಪ್ರಾರಂಭವಾಗ್ತಾರೆ. ಈ ಶುಂಭ ನಿಶುಂಭರ ಆ ಒಂದು ಅಟ್ಟಹಾಸಕ್ಕೆ ಇಡೀ ಲೋಕವೇ ತತ್ತರಿಸಿ ಹೋಗ್ತದೆ. ಇವಾಗ ತಮ್ಮ ಸ್ಥಾನದಿಂದ ಕೆಳಗಿಳಿಯಲ್ಪಟ್ಟಂತಹ ದೇವತೆಗಳೇನು ಮಾಡ್ತಾರೆ ದೇವತೆಗಳೇನು ಮಾಡ್ತಾರೆ ಅಂದರೆ ಎಲ್ಲರೂ ಕೂಡ ಹಿಮವತ್ ಪರ್ವತದಲ್ಲಿ, ಅಂದರೆ ಹಿಮಾಲಯ ಪರ್ವತಕ್ಕೆ ಬಂದು ತಾವು ಅಲ್ಲಿ ಜಗದಂಬಿಕೆಯ ಕುರಿತು ತಾವು ಸ್ತೋತ್ರವನ್ನು ಮಾಡ್ತಾರೆ. ಈ ಸ್ತೋತ್ರ ಏನಿದೆ, ಈ ಭಾಗ ಅತ್ಯಂತ ಸುಂದರವಾಗಿದೆ. ನಾವೆಲ್ಲ ಕೇಳಿದಂಥದ್ದೇ ಶ್ಲೋಕಗಳು ಇದು. ಅಲ್ಲಿ ಬಂದು ಜಗದಂಬಿಕೆಯನ್ನು ಸ್ತುತಿಸ್ತಾ ಇದ್ದಾರೆ. ಅಂದರೆ ತಾಯಿ ಹೇಳಿದ್ಲು, ಮುಂದೊಮ್ಮೆ ನಿಮಗೆ ಕಷ್ಟ ಬಂದಾಗ ನನ್ನನ್ನು ನೆನಪಿಸಿಕೊಳ್ಳಿ, ನಾನಾವಾಗ ನಿಮ್ಮ ಸಹಾಯಕ್ಕೆ ಒದಗಿ ಬರ್ತೇನೆ ಅಂತ. ಹಾಗಾಗಿ ಆ ತಾಯಿಯನ್ನು ಸ್ತುತಿ ಮಾಡ್ತಾ ಇದ್ದಾರೆ. ಯಾದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಶಬ್ದಿತ ನಮಸ್ತಸ್ಯೈ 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 ನಮೋ ನಮಃ.
ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಹೇಳುವಂತಹ ಶ್ಲೋಕ ನಮಗಿದೆಲ್ಲ ಗೊತ್ತು. ಇಲ್ಲಿ ಬಂದು ನಿಂತಹ ದೇವಾನುದೇವತೆಗಳು ಸ್ತುತಿ ಮಾಡ್ತಾರೆ. ಬಹಳ ಉದ್ದವಾದಂತಹ ಶ್ಲೋಕ ಭಾಗ ಇದು. ನಾನಿಲ್ಲಿ ಹೇಳಿದ್ದು ಕೆಲವು ಮಾತ್ರ. ನೀನು ವಿಷ್ಣುಮಾಯೆಯಾಗಿದ್ದಿ, ನಿನಗೆ ನಾವೆಲ್ಲರೂ ಕೂಡ ನಮಸ್ಕರಿಸುತ್ತೇವೆ. ಅಮ್ಮ ತಾಯಿ, ಸಕಲ ಭೂತಗಳಲ್ಲಿ, ಭೂತಗಳು ಅಂತ ಹೇಳಿದರೆ ಎಲ್ಲ ಜೀವರಾಶಿಗಳ ಒಳಗೂ ಕೂಡ ಮಾತೃಸ್ವರೂಪದಿಂದ ನೀನಿದ್ದಿ. ಅಂತಹ ತಾಯಿಯಾದಂತಹ ಜಗದಂಬಿಕೆಯಾದಂತಹ ನಿನಗೆ ನಾವು ವಂದಿಸುತ್ತೇವೆ. ಎಲ್ಲ ಜೀವಜಾತಿಗಳ ಜೀವಜಂತುಗಳ ಹೃದಯದಲ್ಲಿ, ಸರ್ವಭೂತಗಳ ಹೃದಯದಲ್ಲಿ ನೀನು ಶಕ್ತಿರೂಪಿಣಿಯಾಗಿದ್ದಿ, ನೀನು ಭುಕ್ತಿ ರೂಪದಲ್ಲಿ ನೀನಿದ್ದಿ, ಅದೇ ರೀತಿಯಾಗಿ ಶ್ರದ್ಧಾರೂಪದಲ್ಲಿ ನೀನಿದ್ದಿ, ಹಾಗೇನೇ ಸಕಲ ಜೀವರಾಶಿಗಳ ಹೃದಯದಲ್ಲಿ ಶಾಂತಿ ರೂಪದಲ್ಲಿ ನೀನಿದ್ದಿ. ಹೀಗೆ ಶಾಂತಿರೂಪೇಣ ಸಂಸ್ಥಿತ, ಹಾಗೇನೇ ಬುದ್ಧಿರೂಪೇಣ ಸಂಸ್ಥಿತ, ಕ್ಷುಧಾರೂಪೇಣ ಸಂಸ್ಥಿತ, ಅಂದರೆ ಹಸಿವಿನ ರೂಪದಲ್ಲಿಯೂ ಕೂಡ ನೀನೇ ಇದ್ದಿ. ಇಂತಹ ನಿನಗೆ ನಾವು ನಮಸ್ಕರಿಸುತ್ತೇವೆ ಅಂತ ಎಲ್ಲ ದೇವಾನುದೇವತೆಗಳು ಕೂಡ ಪ್ರಾರ್ಥನೆಯನ್ನು ಮಾಡ್ತಾರೆ. ಆವಾಗ ಅಲ್ಲಿ ಜಗದಂಬಿಕೆಯನ್ನು ಹಿಮವತ್ ಪರ್ವತದ ಆ ಭಾಗದಲ್ಲಿ, ಆವಾಗ ತಾಯಿ ಪಾರ್ವತಿಯು ಈ ಸಂದರ್ಭದಲ್ಲಿ ತನ್ನಲ್ಲಿದ್ದಂತಹ ರೌದ್ರ ರೂಪವನ್ನು ಏನಿತ್ತಲ್ಲ, ಅದೇ ರೀತಿಯಾಗಿ ತನ್ನಲ್ಲಿದ್ದಂತಹ ಆ ಕಠೋರತೆಯನ್ನು ತನ್ನೊಳಗೇ ತಾನು ಹುದುಗಿಸಿಕೊಂಡು ಆಕೆ ಪರಶಿವನ ಮಡದಿಯಾಗಿ ಸದ್ಗೃಹಿಣಿಯಾಗಿ ಆಕೆ ಹಿಮಾಲಯದಲ್ಲಿ ವಾಸ ಮಾಡ್ತಾ ಇದ್ದಂತಹ ಆ ಸಂದರ್ಭ. ಆ ಪಾರ್ವತಿ ತಾನು ಸ್ನಾನಕ್ಕೆ ಅಂತ ಗಂಗಾ ನದಿಯ ತೀರಕ್ಕೆ ಬರ್ತಾಳೆ. ಬಂದಾಗ ಈ ದೇವಾನುದೇವತೆಗಳೆಲ್ಲರೂ ಕೂಡ ಸ್ತುತಿ ಮಾಡ್ತಾ ಇದ್ದಾರೆ, ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ ಅಂತ. ಬಹಳ ದೀರ್ಘವಾದಂತಹ ಶ್ಲೋಕ ಇದು. ಇದನ್ನು ಪಠಿಸುವಂಥದ್ದು ಬಹಳ ನಮಗೆ ಪುಣ್ಯಪ್ರದವಾದಂತಹ ಶ್ಲೋಕ, ನಮಗೆಲ್ಲರಿಗೂ ತಿಳಿದೇ ಇರುವಂತಹ ಶ್ಲೋಕ. ಇದನ್ನು ಇವರೆಲ್ಲ ಸ್ತುತಿ ಮಾಡ್ತಾ ಇದ್ದಾರೆ. ಕೇಳಿ ಪಾರ್ವತಿಯು ತಾನು ಕೇಳ್ತಾಳೆ, ನೀವೆಲ್ಲ ಯಾರನ್ನು ಸ್ತುತಿ ಮಾಡ್ತಾ ಇದ್ದೀರಿ ಅಂತ. ಆವಾಗ ಇದ್ದಕ್ಕಿದ್ದ ಹಾಗೆ ಆ ಪಾರ್ವತಿಯ ಶರೀರದಿಂದ ತೇಜೋಪುಂಜ ಒಂದು ಹೊರಗೆ ಬರ್ತದೆ. ಹೊರಗೆ ಬಂದು ಅದು ಆಕೆಯ ಎದುರಿನಲ್ಲಿ ನಿಂತುಕೊಂಡು ಬಹಳ ಕ್ಷಾತ್ರ ತೇಜಸ್ಸಿನಿಂದ ಬೆಳಗುತ್ತಾ ಇದ್ದಂತಹ ಆಕೆಯದೇ ಕೋಶದಿಂದ ಜನಿಸಿದಂತಹ ಇನ್ನೊಂದು ದೇವಿ ಸ್ವರೂಪ ಅದು ಆಕೆಯ ಮುಂದೆಯೇ ನಿಂತು ಆಕೆಯನ್ನುದ್ದೇಶಿಸಿ ಹೇಳುತ್ತದೆ, ಇದು ಇವರೆಲ್ಲರೂ ಸ್ತೋತ್ರ ಮಾಡ್ತಾ ಇರುವಂಥದ್ದು ನಿನ್ನನ್ನೇ ಅಂತ. ಆ ಎದುರಿಗೆ ಬಂದಂತಹ ಆ ದೇವಿ ಸ್ವರೂಪ ಆಕೆ ನುಡಿತಾಳೆ. ನಿನ್ನನ್ನೇ ಅಂತ ನುಡಿದ ಕ್ಷಣ ಇವಳೇನಿದ್ದಾಳೆ ಪಾರ್ವತಿ, ಈಕೆಯೂ ಕೂಡ ಕಾಳಿಯ ರೂಪವನ್ನು ಧರಿಸಿಕೊಂಡು ಎದುರಿಗೆ ಬಂದಿದ್ದಂತಹ ರೂಪ ಏನಿತ್ತಲ್ಲ ಆ ರೂಪಕ್ಕೆ ಕೌಶಿಕಿ ದುರ್ಗಾ ಅಂತ ಹೇಳಿ ಕರೀತಾರೆ. ಯಾಕೆಂದ್ರೆ ಪಾರ್ವತಿಯ ಕೋಶದಿಂದ ಉತ್ಪನ್ನವಾದವಳಾದದ್ರಿಂದ, ಹುಟ್ಟಿಕೊಂಡವಳಾದದ್ರಿಂದಾಗಿ ಆಕೆ ಕೌಶಿಕಿ ದುರ್ಗಾ. ಈ ಕೌಶಿಕಿ ದುರ್ಗಾ ನಿನ್ನನ್ನೇ ಇವರೆಲ್ಲ ಸ್ತುತಿ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ಪಾರ್ವತಿ ತಾನು ಕಾಳಿಯಾಗಿ ನಿಂತುಕೊಂಡು ಈ ಕೌಶಿಕಿ ದುರ್ಗದ ಜೊತೆಯಲ್ಲಿ, ದುರ್ಗಳ ಜೊತೆಯಲ್ಲಿ ತಾನು ಸಮೀಚೀನಗೊಳ್ತಾಳೆ. ಅಂದರೆ ಅವಳ ಒಳಗೆ ಹೋಗಿ ತಾನು ಸೇರಿಕೊಳ್ಳುತ್ತಾಳೆ. ಹೀಗೆ ಕೌಶಿಕಿ ದುರ್ಗಾ ಹಾಗೂ ಕಾಳಿಯಾದಂತಹ ಪಾರ್ವತಿ ಇವರಿಬ್ಬರೂ ಸೇರಿ ಒಂದಾದಂತಹ ಆ ರೂಪ ಏನುಂಟಲ್ಲ ಅದನ್ನೇ ಅಂಬಿಕೆ, ಆ ರೂಪವನ್ನೇ ಚಂಡಿಕೆ ಅಂತ ಕರೆಯುವಂಥದ್ದು. ಈ ಚಂಡಿಕಾ ರೂಪವನ್ನು ಧರಿಸಿದಂತಹ ಆ ತಾಯಿ ಅಲ್ಲಿಂದ ತಾನು ತೆರಳಿ ಹಿಮವತ್ ಪರ್ವತದ ತಪ್ಪಲಿನಲ್ಲಿ ತಾನು ಸುತ್ತಾಡ್ತಾ ಇರ್ತಾಳೆ. ಹೀಗೆ ಸುತ್ತಾಡ್ತಾ ಇರಬೇಕಾದ್ರೆ ಶುಂಭ ನಿಶುಂಭರ ಪ್ರಧಾನ ಸೇವಕರಾದಂತಹ ಚಂಡಮುಂಡರು ಈಕೆಯನ್ನು ನೋಡ್ತಾರೆ. ಅತ್ಯಂತ ಸುಂದರ ರೂಪ ಲಾವಣ್ಯಗಳಿಂದ ಕೂಡಿದ್ದಂತಹ ತರುಣಿ, ಅವಳ ಸೌಂದರ್ಯಕ್ಕೆ ಸರಿಸಾಟಿಯಾಗಿ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ನೋಡ್ತಾರೆ. ನೋಡಿದ ತಕ್ಷಣ ಮನಸ್ಸಿನಲ್ಲಿ ಭಾವಿಸ್ತಾರೆ, ನಮ್ಮ ಒಡೆಯರಾದಂತಹ ಶುಂಭ ನಿಶುಂಭರು ಪ್ರಪಂಚದಲ್ಲಿದ್ದಂತಹ ಎಲ್ಲ ಅಮೋಘ ರತ್ನಗಳನ್ನು ಕೂಡ ತಂದು ತಾವಿಟ್ಟುಕೊಂಡಿದ್ದಾರೆ. ಇಂದ್ರನ ಆ ಅರಮನೆಯನ್ನು ತಾವು, ಸ್ವರ್ಗಲೋಕವನ್ನು ತಾವು ಹೊಕ್ಕು ಅವರೆಲ್ಲರನ್ನೂ ಕೂಡ ಸೋಲಿಸಿ ಐರಾವತವನ್ನು ತಂದು ತಾವಿಟ್ಟುಕೊಂಡಿದ್ದಾರೆ. ಉಚ್ಚೈಶ್ರವಸ್ಸನ್ನು ತಂದು ತಾವು ತಮ್ಮ ಬಳಿಯಲ್ಲಿಟ್ಟುಕೊಂಡಿದ್ದಾರೆ. ಕುಬೇರನ ಆ ನಿಧಿಯನ್ನು ತಂದು ತಾವು ತಮ್ಮಲ್ಲಿಟ್ಟುಕೊಂಡಿದ್ದಾರೆ. ಸಮುದ್ರದಲ್ಲಿದ್ದಂತಹ ವಿಶೇಷವಾದಂತಹ ರತ್ನ ರಾಶಿಗಳನ್ನು ತಾವಿಟ್ಟುಕೊಂಡಿದ್ದಾರೆ. ಪ್ರಪಂಚದಲ್ಲಿ ಏನೆಲ್ಲ ಸುಂದರವಾಗಿ ಉಂಟೋ, ಸೃಷ್ಟಿಯಲ್ಲಿ ಏನೆಲ್ಲ ಅತ್ಯಂತ ಅಮೂಲ್ಯವಾದಂತಹ ರತ್ನ ರಾಶಿಗಳು ಉಂಟೋ, ಎಲ್ಲವೂ ಶುಂಭ ನಿಶುಂಭರ ಬಳಿಯಲ್ಲಿ ಉಂಟು. ಇದು ಒಂದು ಅಪರೂಪವಾದಂತಹ ಸ್ತ್ರೀರತ್ನ ಇವತ್ತು ಈ ಹಿಮವತ್ ಪರ್ವತದಲ್ಲಿ ಉಂಟಲ್ಲ, ಈ ಸ್ತ್ರೀರತ್ನವೂ ಕೂಡ ನಮ್ಮ ಒಡೆಯರಾದಂತಹ ಶುಂಭ ನಿಶುಂಭರಿಗೆ ಸೇರಬೇಕು, ಅದರಲ್ಲೂ ವಿಶೇಷವಾಗಿ ಶುಂಭಾಸುರನಿಗೆ ಸೇರಬೇಕು ಅಂತ ಚಂಡಮುಂಡರು ತೀರ್ಮಾನ ಮಾಡಿ ನೇರವಾಗಿ ಶುಂಭ ನಿಶುಂಭರ ಬಳಿಗೆ ಬರ್ತಾರೆ. ಶುಂಭ ನಿಶುಂಭರ ಬಳಿಗೆ ಬಂದಂಥ ಅವರು ಅವರಲ್ಲಿ ಹೇಳುತ್ತಾರೆ, ಎಲ್ಲ ಅತ್ಯುನ್ನತ ರತ್ನಗಳನ್ನು ಶ್ರೇಷ್ಠ ವಸ್ತುಗಳನ್ನು ತಂದು ನಿಮ್ಮಲ್ಲಿಟ್ಟುಕೊಂಡಿದ್ದೀರಿ, ಅಲ್ಲಿ ಒಂದು ಸ್ತ್ರೀ ರತ್ನ ಉಂಟು, ಅತ್ಯಂತ ಸುಂದರಿ, ಅವಳನ್ನು ಎಲ್ಲಿಯೂ ಅಂಥ ಸೌಂದರ್ಯವತಿಯನ್ನು ನಾವು ನೋಡೇ ಇಲ್ಲ, ಬಹಳ ರೂಪಸಿ, ನೀವು ವಿವಾಹವಾಗಬೇಕು, ಆಕೆ ನಿಮ್ಮ ಅರಮನೆಯಲ್ಲಿ ಅಂತಃಪುರದಲ್ಲಿ ಇರಲಿಕ್ಕೆ ಯೋಗ್ಯಳಾಗಿದ್ದಾಳೆ ಅಂತ. ಈ ಮಾತನ್ನು ಕೇಳಿದ ತಕ್ಷಣ ಶುಂಭ ನಿಶುಂಭರು ಏನು ಮಾಡ್ತಾರೆ, ಶುಂಭಾಸುರ ಏನು ಮಾಡ್ತಾನೆ ಅಂದ್ರೆ, ತನ್ನ ದೂತ ಒಬ್ಬ ಇದ್ದಾನೆ, ಸುಗ್ರೀವ ಅಂತ ಹೇಳುವಂಥದ್ದು. ಆ ಸುಗ್ರೀವನನ್ನು ಆ ತಾಯಿಯ ಬಳಿಗೆ, ಚಂಡಿಕೆಯ ಬಳಿಗೆ, ಅಂಬಿಕೆ ಅಂತಲೂ ಆಕೆಯನ್ನು ಕರೀತಾರೆ, ಚಂಡಿಕೆಯ ಬಳಿಗೆ ಆ ದೂತನನ್ನು ಕಳುಹಿಸ್ತಾರೆ ಸುಗ್ರೀವನನ್ನು. ಸುಗ್ರೀವ ಹಿಮವತ್ ಪರ್ವತದ ಬಳಿಗೆ ಹೋದ, ಹಿಮಾಲಯಕ್ಕೆ ಹೋದಿ ಅಲ್ಲಿ ತಾಯಿ ಇದ್ದಾಳೆ, ಆ ತಾಯಿಯ ಬಳಿಗೆ ಬರ್ತಾನೆ. ಆಕೆಯ ಬಳಿಗೆ ಬಂದಾಗಲೇ ತಾಯಿಗೆ ಇದೆಲ್ಲ ಗೊತ್ತು, ಒಳಗಿನಿಂದ ತಾನು ಮಂದಹಾಸವನ್ನು ಸೂಚಿಸ್ತಾ ಸೂಸುತ್ತಾ ಇದ್ದಾಳೆ ಆಕೆ. ಈ ದೂತ ಸುಗ್ರೀವ ಆಕೆಯ ಬಳಿಗೆ ಬಂದು ಶುಂಭನನ್ನು ಬಹಳ ಹೊಗಳುತ್ತಾನೆ. ಹೊಗಳಿ, ಅತ್ಯಂತ ಪರಾಕ್ರಮಿ ನಮ್ಮ ಅರಸು ಶುಂಭಾಸುರ, ಅವನ ಸಹೋದರ ನಿಶುಂಭ, ಎಲ್ಲರನ್ನೂ ತಾವು ಸೋಲಿಸಿದ್ದಾರೆ, ದೇವಾನುದೇವತೆಗಳನ್ನು, ಸ್ವರ್ಗ ಈಗ ಅವರ ಅಧೀನದಲ್ಲಿ ಉಂಟು, ನೀನು ಅಪರೂಪವಾದಂತಹ ಸ್ತ್ರೀರತ್ನ, ಎಲ್ಲ ಪ್ರಪಂಚದ ಶ್ರೇಷ್ಠ ವಸ್ತುಗಳು ಅವರಲ್ಲೇ ಇದೆ, ಈಗ ನೀನು ಅವರನ್ನು ವಿವಾಹವಾಗಬೇಕು, ನನ್ನ ಬಳಿಯಲ್ಲಿ ಶುಂಭಾಸುರ ಹೇಳಿ ಕಳಿಸಿದ್ದಾನೆ, ನೀನು ತಾನಾಗೇ ಬಂದವರನ್ನು ವಿವಾಹವಾಗು, ಅತ್ಯಂತ ಸುಖಿಯಾಗಿರ್ತಿ, ಅವರ ಸಂಪರ್ಕದಲ್ಲಿ ಅವರ ಆಶ್ರಯದಲ್ಲಿ ನಿನಗೆ ಯಾವ ಕಷ್ಟವೂ ಬಾಧಿಸುವುದಿಲ್ಲ, ನೀನು ಬಾ ಅಂತ ಕರೀತಾರೆ. ಇದೇ ದೇವ್ಯ ದೂತ ಸಂವಾದ ಅಂತ ದೂತನಾಗಿ ಬಂದಿದ್ದಾನೆ. ಆಗ ಆಕೆ ಹೇಳುತ್ತಾಳೆ, ನಾನು ಹೇಗೆ ಬರಲಿಕ್ಕೆ ಸಾಧ್ಯ? ಯಾಕೆಂದ್ರೆ ನಾನು ಬಾಲ್ಯದಲ್ಲಿ ಒಂದು ಪ್ರತಿಜ್ಞೆ ಮಾಡಿದ್ದೆ. ಏನು ಪ್ರತಿಜ್ಞೆ ಅಂದ್ರೆ, ಯಾರು ನನ್ನನ್ನು ವಿವಾಹವಾಗುತ್ತಾರೋ ಅವರು ನನ್ನನ್ನು ಯುದ್ಧದಲ್ಲಿ ಸೋಲಿಸಬೇಕು, ಹಾಗೆ ಯಾರು ಸೋಲಿಸ್ತಾರೋ ಅವರನ್ನು ನಾನು ವಿವಾಹವಾಗ್ತೇನೆ ಅಂತ. ಆಗ ದೂತ ಹೇಳ್ತಾನೆ, ಅಯ್ಯೋ ನಿನಗೊಂದು ಹುಚ್ಚೆ, ಶುಂಭಾಸುರ ಬಹಳ ಪರಾಕ್ರಮಿ, ಅವನನ್ನು ಯಾವ ದೇವತೆಗಳಿಗೂ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ, ಇಂದ್ರನಿಗೂ ಆಗಲಿಲ್ಲ ಅವನ ಜೊತೆ ಯುದ್ಧ ಮಾಡಲಿಕ್ಕೆ. ಇನ್ನು ನೀನು ಒಂಟಿಯಾದಂತಹ ಸ್ತ್ರೀ, ನೀನು ಅದು ಹೇಗೆ ಯುದ್ಧ ಮಾಡ್ತಿ, ನೀನು ಅವನನ್ನು ಹೇಗೆ ಗೆಲ್ತಿ, ಸುಮ್ಮನೆ ಬಾ ಅಂತ ಹೇಳ್ತಾನವನು. ಆದರೆ ಇವಳು ಒಪ್ಪುದಿಲ್ಲ. ಏನೋ ನನ್ನದೇ ತಪ್ಪಿರಬಹುದು, ನಾನು ಬಾಲ್ಯದಲ್ಲಿ ತಿಳಿಯದೆ ತಪ್ಪು ಮಾಡಿಬಿಟ್ಟಿದ್ದೇನೆ, ಪ್ರತಿಜ್ಞೆ ಮಾಡಿದ್ದೇನೆ, ಯುದ್ಧಕ್ಕೆ ಅವನು ಬರಲೇಬೇಕು ಅಂತ ಹೇಳಿ ಕಳುಹಿಸ್ತಾಳೆ. ದೂತ ಹೋದ. ದೂತ ಹೋಗಿ ಇದೇ ಮಾತನ್ನು ಶುಂಭಾಸುರನ ಬಳಿಯಲ್ಲಿ ಹೇಳುತ್ತಾನೆ. ಇಲ್ಲಿಗೆ ಪಂಚಮೋಧ್ಯಾಯವು ಮುಕ್ತಾಯವಾಗ್ತದೆ ದುರ್ಗಾ ಸಪ್ತಶತಿಯದ್ದು. ಈಗ ದುರ್ಗಾ ಸಪ್ತಶತಿಯ ಆರನೇ ಅಧ್ಯಾಯವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ, ನೋಡಬೇಕು. ಆರನೇ ಅಧ್ಯಾಯದಲ್ಲಿ ಧೂಮ್ರಲೋಚನ ವಧ ಅಂತ ಹೇಳುವಂತಹ ಭಾಗ ಇದು ಆರನೇ ಅಧ್ಯಾಯ. ಈ ಯಾವಾಗ ದೂತ ಬಂದು ಈ ಎಲ್ಲಾ ಸಮಾಚಾರವನ್ನು ಹೇಳ್ತಾನೋ ಶುಂಭಾಸುರನಲ್ಲಿ, ಆವಾಗ ತನ್ನ ಇನ್ನೊಬ್ಬ ಪ್ರಧಾನ ಸೇವಕನಾದಂತಹ ಧೂಮ್ರಲೋಚನನನ್ನು ಕಳುಹಿಸಿಕೊಡ್ತಾನೆ ಶುಂಭಾಸುರ. ಹೋಗು, ಅವಳ ಬಳಿಗೆ ಹೋಗಿ ಅವಳನ್ನು ಕರ್ಕೊಂಡು ಬಾ ಇಲ್ಲಿಗೆ. ನಮ್ರವಾಗಿ ವಿನಂತಿ ಮಾಡಿದಾಗ ಬರಲಿಲ್ಲ ಅಂತಾದ್ರೆ ಆಕೆಯ ಜುಟ್ಟನ್ನು ಹಿಡಿದು ಕೂದಲನ್ನು ಹಿಡಿದು ಎಳೆದು ಕರ್ಕೊಂಡು ಬಾ ಅಂತ ಧೂಮ್ರಲೋಚನನಿಗೆ ಆಜ್ಞೆ ಮಾಡಲಾಗ್ತದೆ. ಧೂಮ್ರಲೋಚನ ಚಂಡಿಕೆಯ ಬಳಿಗೆ ಬರ್ತಾನೆ. ಚಂಡಿಕೆ ನಸುನಗುತ್ತಾ ಸಿಂಹವಾಹಿನಿಯಾಗಿ ತಾನು ಕೂತಿದ್ದಾಳೆ. ಅಲ್ಲಿಗೆ ಬಂದಂತಹ ಧೂಮ್ರಲೋಚನ ತಾನು ಆಕೆಯ ಹತ್ರ ಹೇಳ್ತಾನೆ, ಬಾ ನೀನು ಬಂದು ನಮ್ಮ ಶುಂಭಾಸುರನನ್ನು ವಿವಾಹವಾಗಬೇಕು ಅಂತ. ಅವನು ಅತ್ಯಂತ ಪರಾಕ್ರಮಿ ಇದ್ದಾನೆ ಅಂತ ತನ್ನ ಸ್ವಲ್ಪ ಸೈನ್ಯವನ್ನು ಕೂಡ ಕರ್ಕೊಂಡು ಬಂದಿದ್ದ. ಈ ಹೊತ್ತಿಗಾಗಲೇ ಈ ಸಿಂಹ ಉಗ್ರ ರೂಪವನ್ನು ತಾಳ್ತದೆ. ತಾಯಿಯ ಸಿಂಹ ಏನಿದೆ ಅದು ಹೋಗಿ ಆ ಧೂಮ್ರಲೋಚನ ಕರ್ಕೊಂಡು ಬಂದಂತಹ ಸೈನ್ಯವನ್ನೆಲ್ಲವನ್ನು ಕೂಡ ತಾನು ತನ್ನ ಪ್ರತಾಪದಿಂದ ನಿರ್ನಾಮ ಮಾಡುತ್ತದೆ. ಆ ಸಿಂಹದ ಪರಾಕ್ರಮ ಹೇಗುಂಟು ಇದನ್ನೂ ಕೂಡ ಸಪ್ತಶತಿಯಲ್ಲಿ ಅತ್ಯಂತ ಸುಂದರವಾಗಿ ಕೊಟ್ಟಿದ್ದಾರೆ. ಆ ಸಿಂಹ ತೋರಿಸಿದಂತಹ ಪರಾಕ್ರಮ ಹಲವರನ್ನು ಕಚ್ಚುತ್ತಾ, ಸಿಗಿಯುತ್ತಾ, ಎಳೆಯುತ್ತಾ, ಪಂಜಗಳಿಂದ ಹೊಡೆಯುತ್ತಾ ಭೀಕರವಾಗಿ ಸಿಂಹ ತನ್ನ ಪರಾಕ್ರಮವನ್ನು ತೋರಿಸ್ತಾ ಉಂಟು. ಧೂಮ್ರಲೋಚನ ಅವಳನ್ನು ಹಿಡಿದೆಳ್ಕೊಂಡು ಹೋಗಬೇಕು ಅಂತ. ಯಾಕಂದ್ರೆ ಆಕೆ ನಯವಾಗಿ ಕರೆದಾಗ ಬರ್ಲಿಕ್ಕೆ ಒಪ್ಪುವುದಿಲ್ಲ, ನನ್ನ ಬಳಿಯಲ್ಲಿ ಬಂದು ಯುದ್ಧ ಮಾಡಿಯೇ ನನ್ನನ್ನು ಕರ್ಕೊಂಡು ಹೋಗಬೇಕು ಅಂತ ಹೇಳ್ತಿದ್ದಾಳಲ್ಲ, ಹಾಗಾಗಿ ಅವಳ ಜುಟ್ಟನ್ನು ಹಿಡಿದು ಎಳೆದು ಕರ್ಕೊಂಡು ಹೋಗ್ತಾನೆ ಅಂತ ಧೂಮ್ರಲೋಚನ ಆಕೆಯ ಸಮೀಪಕ್ಕೆ ಬಂದ್ರೆ ಒಂದು ಹುಂಕಾರವನ್ನು ಮಾಡ್ತಾಳಂತೆ ತಾಯಿ. ಆ ಹುಂಕಾರವನ್ನು ಮಾಡಿದ ಮಾತ್ರಕ್ಕೆ ಈ ಧೂಮ್ರಲೋಚನ ಸುಟ್ಟು ತಾನು ನಾಶವಾಗಿ ಬಿಡ್ತಾನೆ. ಧೂಮ್ರಲೋಚನ ವಧೆ ಇಲ್ಲಿ ಆಗಿಬಿಡ್ತದೆ. ಈ ಸಮಾಚಾರ ಏನಿದೆ, ಧೂಮ್ರಲೋಚನ ಸತ್ತಿದ್ದಾನೆ ಅಂತ ಹೇಳುವಂತಹ ಸುದ್ದಿ ಇದು ಶುಂಭಾಸುರನಿಗೆ ಹೋಗಿ ಮುಟ್ತದೆ. ಶುಂಭಾಸುರ ಇದೆಲ್ಲವನ್ನು ಕೇಳುತ್ತಾನೆ. ಈ ಕಥೆಯನ್ನು ಸುರತ ಮಹಾರಾಜ ಅತ್ಯಂತ ಶ್ರದ್ಧೆಯಿಂದ ಕೇಳ್ತಾ ಇದ್ದಾನೆ. ಯಾಕೆ ಅಂತ ಹೇಳಿದ್ರೆ, ದೇವಾನುದೇವತೆಗಳು ತಮ್ಮ ಸ್ಥಾನದಿಂದ ಕೆಳಗಿಳಿಸಲ್ಪಟ್ಟಾಗ, ತಮ್ಮ ತಮ್ಮ ರಾಜ್ಯದಿಂದ ತಾವು ನಷ್ಟರಾಗಿ, ತಾವು ದುಃಖಿತರಾಗಿ, ತಮಗೆ ತಮ್ಮ ಸ್ಥಾನ ಇಲ್ಲದೆ ತಾವು ಆ, ತಾಯಿಯನ್ನು ಆರಾಧನೆ ಮಾಡ್ತಾ ಇದ್ದಾರೆ, ಸ್ಥಾನದಿಂದ ಭ್ರಷ್ಟರಾಗಿದ್ರು. ಇಲ್ಲಿ ಸುರಥನೂ ಹೀಗೆ ಆದದ್ದು, ತನ್ನ ರಾಜ್ಯವನ್ನು ತನ್ನ ಅಧಿಕಾರವನ್ನು ಕಳ್ಕೊಂಡು ಬಂದಿದ್ದಾನೆ. ಇವರೇನು ಮಾಡ್ತಾ ಇದ್ದಾರೆ, ಮರಳಿ ರಾಜ್ಯವನ್ನು ಪಡ್ಕೊಳ್ಳಿಕ್ಕೆ, ಮರಳಿ ತಮ್ಮ ಸ್ಥಾನವನ್ನು ಪಡ್ಕೊಳ್ಳಿಕ್ಕೆ ಅಂತ ಹೇಳುವಂಥದ್ದನ್ನು ಸುಮೇಧ ಋಷಿಗಳು ಹೇಳುವಂಥದ್ದನ್ನು ಶ್ರದ್ಧೆಯಿಂದ ಆಲಿಸ್ತಾ ಇದ್ದಾನೆ ಸುರತ ಮಹಾರಾಜ. ಹೀಗೆ ಧೂಮ್ರಲೋಚನನ ವಧೆಯನ್ನು ಜಗದಂಬಿಕೆ ತಾನು ಮಾಡ್ತಾಳೆ.
ಈ ವಿಚಾರವು ಶುಂಭಾಸುರನಿಗೆ ತಿಳಿಯಿತು. ಇಲ್ಲಿಗೆ ಆರನೇ ಅಧ್ಯಾಯವು ಮುಗಿಯಿತು. ಇನ್ನು ನಾವು ನೋಡುವಂಥದ್ದು ಏಳನೇ ಅಧ್ಯಾಯ, ಅದು ಚಂಡಮುಂಡ ವಧ ಅಂತ ಹೇಳುವಂತಹ ಭಾಗ, ದುರ್ಗಾ ಸಪ್ತಶತಿಯ ದೇವಿ ಮಹಾತ್ಮೆಯ ಏಳನೇ ಅಧ್ಯಾಯ. ಧೂಮ್ರಲೋಚನ ಸತ್ತಿದ್ದಾನೆ ಅಂತ ಹೇಳುವಂತಹ ವಿಚಾರ ತಿಳಿದಾಗ ಚಂಡಮುಂಡರನ್ನು ಕಳುಹಿಸಲಿಕ್ಕೆ ಹೊರಡ್ತಾನೆ ಶುಂಭ. ಚಂಡಮುಂಡರು ಇವಾಗ ಹೊರಡಬೇಕು. ಚಂಡಮುಂಡರು ಅತ್ಯಂತ ಪರಾಕ್ರಮಿಗಳು. ಚಂಡಮುಂಡರು ಅಂತ ಹೇಳಿದ್ರೆ ಅವರು ಬಹಳ ಬಹಳ ಚುರುಕು, ಬಹಳ ಅವರಲ್ಲಿ ಪರಾಕ್ರಮ, ಬಹಳ ಓಡಾಡ್ತಾ ಅಡ್ಡಾಡ್ತಾ ಪರಾಕ್ರಮಿಗಳಾಗಿ ಹಾರಾಡ್ತಾ ನೆಗೆದಾಡ್ತಾ ಅಟ್ಟಹಾಸವನ್ನು ಮಾಡ್ತಾ ಹೋಗುವಂಥವರು ಚಂಡಮುಂಡರು. ಈ ಚಂಡಮುಂಡರು ಕೂಡ ತಮ್ಮ ಅಪಾರ ಸೈನ್ಯವನ್ನು ಕರೆದುಕೊಂಡು ಜಗದಂಬಿಕೆಯ ಬಳಿಗೆ ಹೋಗ್ತಾರೆ. ಇವರು ಬಂದಾಗ ತಾಯಿ ಏನು ಮಾಡ್ತಾಳೆ, ಇಷ್ಟೊತ್ತಿಗೆ ಆಕೆಗೆ ಸಿಟ್ಟು ಅಂತ ಹೇಳುವಂಥದ್ದು, ಕೋಪ ಅಂತ ಹೇಳುವಂಥದ್ದು ಅತ್ಯಂತ ಉಚ್ಛ್ರಾಯ ಸ್ಥಿತಿಯಲ್ಲಿ ಉಂಟು. ಅಂದ್ರೆ ಹೆಚ್ಚಿನ ಸಿಟ್ಟಿನಲ್ಲಿದ್ದಾಳೆ. ಆಕೆ ಏನು ಮಾಡ್ತಾಳೆ, ಚಂಡಮುಂಡರು ಬರುವುದನ್ನು ನೋಡಿದ ಕ್ಷಣ ತನ್ನ ಶರೀರದಿಂದ, ಆಕೆಯ ಹಣೆಯಿಂದ ಇನ್ನೊಂದು ದೇವಿ ತಾನು ಹೊರಕ್ಕೆ ಬರ್ತಾಳೆ. ಆಕೆಯೇ ಕಾಳಿ. ಕಾಳಿಯು ಈ ಚಂಡಿಕೆಯ ಶರೀರದಿಂದ ಹೊರಕ್ಕೆ ಬರ್ತಾಳೆ. ಆ ಕಾಳಿಯ ರೂಪದ ವರ್ಣನೆಯನ್ನು ನಾವು ಸಪ್ತಶತಿಯಲ್ಲಿ ನೋಡಬೇಕು. ಕಾಳಿ ಹೇಗಿದ್ದಾಳೆ ಅಂದ್ರೆ ಆಕೆ ಅತ್ಯಂತ ಉದ್ದವಾದ ನಾಲಗೆಯನ್ನು ಹೊರಕ್ಕೆ ಚಾಚಿ, ನಾಲಗೆ ಈ ರೀತಿ ತೇಲಾಡ್ತಾ ಇದೆ, ಅಷ್ಟು ಉದ್ದವಾದಂತಹ ನಾಲಗೆ, ಅತ್ಯಂತ ಕೆಂಪಾದಂತಹ ಕಣ್ಣು. ಆಕೆ ಮುಂಡಮಾಲೆಯನ್ನು, ನರ ಮನುಷ್ಯರ ಆ ಮುಂಡಮಾಲೆ ಏನುಂಟು ಅದನ್ನು ಕೊರಳಲ್ಲಿ ಧರಿಸಿಕೊಂಡಿದ್ದಾಳೆ. ಅಲ್ಲದೆ ಚಿರತೆಯ ಚರ್ಮವನ್ನು ಹಾಕಿಕೊಂಡಿದ್ದಾಳೆ. ಜೊತೆಯಲ್ಲಿ ಉಗ್ರವಾಗಿ ಆಕೆ ಬೊಬ್ಬಿಡ್ತಾ ಇದ್ದಾಳೆ. ಈ ರೀತಿ ಆಕೆಯ ಸ್ವರೂಪವನ್ನು ಕೊಟ್ಟಿದ್ದಾರೆ. ಶುಷ್ಕವಾದಂತಹ ಒಣ ಚರ್ಮ ಅವಳದ್ದು. ಅಂತಹ ಕಾಳಿ ಚಂಡಿಕೆಯ ಶರೀರದಿಂದ ತಾನು ಹೊರಕ್ಕೆ ಬರ್ತಾಳೆ. ಚಂಡಮುಂಡರು ಬರ್ತಾ ಇದ್ದಾರೆ, ಚಂಡಮುಂಡರ ಸೈನ್ಯ ಬರ್ತಾ ಉಂಟು. ಈಕೆ ಏನು ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ರೆ, ಚಂಡಿಕೆ ಇಂದ ಹೊರಬಂದಂತಹ ಆ ಕಾಳಿ ಏನಿದ್ದಾಳೆ ಆಕೆ ಎಲ್ಲವನ್ನೂ ಕೂಡ ತನ್ನ ಬಾಯೊಳಗೆ ಹಾಕಿಕೊಂಡು ಚರ್ವಣ ಮಾಡುವುದು, ಅಂದ್ರೆ ಜಗಿಯುವುದು ಆಕೆ. ಈಕೆ ಏನು ಮಾಡ್ತಿದ್ದಾಳೆ, ಕಾಳಿ ಅಂದ್ರೆ ಆನೆಗಳನ್ನು ತಾನು ಎತ್ತಿ ತನ್ನ ಬಾಯಿಯಲ್ಲಿ ಹಾಕಿಕೊಂಡು ಅದನ್ನು ಜಗಿದು ಜಗಿದು ನುಂಗುತ್ತಾ ಇದ್ದಾಳೆ. ರಥದಲ್ಲಿ ಯಾರಾದರೂ ಯುದ್ಧಕ್ಕೆ ಬಂದ್ರೆ ಆ ರಥವನ್ನು, ರಥಿಕನನ್ನು, ಸಾರಥಿಯನ್ನು, ಕುದುರೆಗಳನ್ನು ಎಲ್ಲವನ್ನು ಜೊತೆಯಲ್ಲಿ ತನ್ನ ಬಾಯಿಯೊಳಗೆ ಹಾಕಿಕೊಂಡು ಚರ್ವಣ ಮಾಡ್ತಾ ಇದ್ದಾಳಂತೆ ಕಾಳಿ. ಹೀಗೆ ಏನೆಲ್ಲ ಸೈನ್ಯ ಅಲ್ಲಿ ಬಂದಿತ್ತೋ ಎಲ್ಲವನ್ನೂ ಕೂಡ ಆ ಕಾಳಿ ತಾನು ತನ್ನ ಬಾಯೊಳಗೆ ಹಾಕಿ ಚರ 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 ಅಂತ ಜಗಿದು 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 ತಾನು ನುಂಗಿ ಬಿಡ್ತಾಳೆ. ಅತ್ಯಂತ ಉಗ್ರವಾದಂತಹ ಸ್ವರೂಪದಲ್ಲಿ ಈ ಕಾಳಿ ನಿಂತಿದ್ದಾಳೆ. ಚಂಡಮುಂಡರು ಹತ್ತಿರಕ್ಕೆ ಬರ್ತಾರೆ. ಆವಾಗ ಅತ್ಯಂತ ಕೋಪೋದ್ರಿಕ್ತರಾದಂತಹ ಈ ಕಾಳಿಯನ್ನು ನೋಡ್ತಾರೆ. ಅನೇಕ ಚಕ್ರಗಳನ್ನು ಹಾಗೂ ವಿಧ ವಿಧದ ಆಯುಧಗಳನ್ನೆಲ್ಲ ಆಕೆಯ ಮೇಲೆ ಚಂಡಮುಂಡರು ಪ್ರಹಾರ ಮಾಡಿದ್ರೆ ಹೀಗೆ ಅವುಗಳೆಲ್ಲವನ್ನೂ ಕೂಡ ಜಗಿಯುತ್ತಾ ಜಗಿಯುತ್ತಾ, ಯಾವುದು ಇಲ್ಲ ಅಲ್ಲಿ, ಕೆಲವನ್ನು ತನ್ನ ಕೈಯಿಂದ ಹೊಡಿತಾಳೆ, ಕೆಲವನ್ನು ಆಯುಧಗಳಿಂದ, ಕೆಲವನ್ನು ಕಾಲಿನಿಂದ, ಕೆಲವನ್ನು ತನ್ನ ದಂತದಿಂದ, ಹೀಗೆ ಆ ಸಮಸ್ತ ಏನು ಶುಂಭ ನಿಶುಂಭರ ಸೈನ್ಯ ಇತ್ತು ಚಂಡಮುಂಡರ ಜೊತೆಯಲ್ಲಿ ಬಂದದ್ದು, ಅವು ಎಲ್ಲವನ್ನೂ ಕೂಡ ಈ ಕಾಳಿ ಚರ್ವಣ ಮಾಡಿ ಸಂಪೂರ್ಣ ನಾಶ ಮಾಡ್ತಾಳೆ. ಬರ್ತಾನೆ ಚಂಡಾಸುರ. ಚಂಡಾಸುರ ಬಂದ ಕೂಡಲೇ ಆಕೆ ಅವನನ್ನು ಬೆನ್ನಟ್ಟಿಕೊಂಡು ಹೋಗ್ತಾಳೆ. ಆ ಈ ದೃಶ್ಯ ಎಲ್ಲ ನಾವು ದೇವಿ ಮಹಾತ್ಮೆಯಲ್ಲಿ ನೋಡಿದ್ದೇವೆ. ಒಂದಷ್ಟು ನಮ್ಗಿದರ ಬಗ್ಗೆ ತಿಳುವಳಿಕೆ ಉಂಟು.
ಓಡಿಸಿಕೊಂಡು ಹೋಗ್ತಾಳೆ, ಬೆನ್ನಟ್ಟಿಕೊಂಡು ಹೋಗಿ ಅವನ ಶಿರವನ್ನು ತುಂಡರಿಸಿ ಬಿಡ್ತಾಳೆ ಕಾಳಿ. ಈ ಚಂಡಾಸುರ ಸತ್ತ ಕೂಡಲೇ ಮುಂಡಾಸುರನು ಕೂಡ ಬಂದ. ಮುಂಡಾಸುರನನ್ನು ಇದೇ ರೀತಿಯಾಗಿ ಅವನ ಶಿರಸ್ಸನ್ನು ಕೂಡ ತುಂಡು ಮಾಡಿ ಎರಡೂ ಜುಟ್ಟುಗಳನ್ನು ಕೈಯಲ್ಲಿ ಹಿಡ್ಕೊಂಡು ಓಡುತ್ತಾ ಹೋಗ್ತಾಳಂತೆ ಚಂಡಿಕೆಯ ಬಳಿಗೆ ಕಾಳಿ. ಚಂಡಮುಂಡರನ್ನು ವಧಿಸಿದ್ದಾಳೆ, ಎರಡೂ ಜುಟ್ಟನ್ನು ಕೈಯಲ್ಲಿ ಹಿಡ್ಕೊಂಡು ಈ ರಾಕ್ಷಸರನ್ನು ಆರ್ಭಟಿಸುತ್ತಾ, ಆ ಆರ್ಭಟ ಇಡೀ ವ್ಯಾಪಿಸಿ ಬಿಟ್ಟಿದೆ ಅಂತರಿಕ್ಷದಲ್ಲಿ, ಜಗತ್ತಲ್ಲೆಲ್ಲ ಈ ಘೋರನಾದ ಜೊತೆಗೆ ಅಲ್ಲಿದ್ದಂತಹ ಸಿಂಹದ ನಾದವು ಇದೆಲ್ಲ ಕಡೆ ವ್ಯಾಪಿಸಿದೆ. ಎರಡೂ ತಲೆಗಳನ್ನು ತಾನು ಹಿಡ್ಕೊಂಡು ಓಡಿ ಹೋಗ್ತಾಳೆ ಚಂಡಿಕೆಯ ಬಳಿಗೆ. ಚಂಡಿಕೆ ನೋಡ್ತಾಳೆ ಇವಳನ್ನು ನೋಡಿ, ಈ ಚಂಡ ಮುಂಡರನ್ನು ಇಬ್ಬರನ್ನು ವಧಿಸಿದಂತಹ ನೀನಿದ್ದೀಯಲ್ಲ, ಇನ್ನು ಮುಂದೆ ನೀನು ಅವರ ಇಬ್ಬರ ಹೆಸರನ್ನು ಕೂಡ ಜೊತೆಯಾಗಿ ಸೇರಿಸಿ ಆಕೆಯನ್ನು ಚಾಮುಂಡಿ ಅಂತ ಕರೀತಾಳೆ. ಇನ್ನು ಮುಂದೆ ನೀನು ಚಾಮುಂಡಿ ಅಂತ ಲೋಕದಲ್ಲಿ ಖ್ಯಾತಳಾಗುತ್ತಿ ಅಂತ. ಈ ಚಾಮುಂಡಿಯೇ ಇವತ್ತು ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ತಾನಿರುವಂಥದ್ದು. ಆಕೆ ಮಹಿಷಾಸುರ ಮರ್ದಿನಿ ಆಗಿದ್ರೂ ಕೂಡ ಚಾಮುಂಡಿಯು ಆಕೆಯೇ. ಹಾಗಾಗಿ ಆಕೆ ಮಹಿಷಾಸುರ ಮರ್ದಿನಿಯಾದಂತಹ ಆ ತಾಯಿ ಇವತ್ತು ಮೈಸೂರಿನಲ್ಲಿ ಚಾಮುಂಡಿ ರೂಪದಲ್ಲಿ ತಾನು ಹೋಗಿ ನಿಂತಿರುವಂಥದ್ದು. ಈ ಚಾಮುಂಡಿ ಏನು ಚಂಡಮುಂಡರನ್ನು ವಧಿಸ್ತಾಳೆ, ಆಮೇಲೆ ತಾನು ಚಂಡಿಕೆಯನ್ನು ಕುರಿತು ಹೇಳ್ತಾಳೆ, ನೋಡು ಚಂಡಮುಂಡರನ್ನು ನಾನು ವಧಿಸಿದೆ, ಇನ್ನು ಮುಂದೆ ಶುಂಭ ನಿಶುಂಭರನ್ನು ವಧಿಸಿ ನೀನು ವಿಜೃಂಭಿಸ್ತಿ, ನೀನೇ ಸ್ವತಃ ನಿನ್ನ ಕೈಯಾರೆ ಅವರನ್ನು ವಧಿಸ್ತಿ ಅಂತ ಹೇಳಿ ಆ ಚ ಕಾಳಿ ಮತ್ತೆ ಚಂಡಿಕೆಯೊಳಗೆ ತಾನು ಸೇರಿಕೊಳ್ತಾಳೆ. ಇಲ್ಲಿಗೆ ದುರ್ಗಾ ಸಪ್ತಶತಿಯ ದೇವಿ ಮಹಾತ್ಮೆಯ ಎಂಟನೇ ಅಧ್ಯಾಯವು ಸಮಾಪ್ತವಾಗ್ತದೆ. ಈಗ ನಾವು ದುರ್ಗಾ ಸಪ್ತಶತಿಯ ದೇವಿ ಮಹಾತ್ಮೆಯ ಎಂಟನೇ ಅಧ್ಯಾಯವನ್ನು ನೋಡಬೇಕು. ಇಲ್ಲಿ ಬರುವಂಥದ್ದೇ ರಕ್ತ ಬೀಜಾಸುರ ವಧ ಅಂತ ಹೇಳುವಂತಹ ಭಾಗ ಉತ್ತಮ ಚರಿತದಲ್ಲಿ ಬರುವಂಥದ್ದು ಎಂಟನೇ ಅಧ್ಯಾಯ. ಯಾವಾಗ ಚಂಡಮುಂಡರ ವಧೆ ಆಯಿತು ಅಂತ ಹೇಳುವಂತಹ ವಿಚಾರ ಈ ಶುಂಭನಿಶುಂಭರಿಗೆ ಗೊತ್ತಾಯಿತೋ, ಅಬ್ಬ ಅವರಿಗೂ ಸಿಟ್ಟು ತಡಿಲಿಕ್ಕಾಗುವುದಿಲ್ಲ. ಮುಂದೆ ಅವರು ಕಳಿಸುವಂಥದ್ದು ರಕ್ತ ಬೀಜಾಸುರನನ್ನು ಕಳುಹಿಸಿಕೊಡ್ತಾರೆ. ರಕ್ತ ಬೀಜಾಸುರ ಬರ್ತಾನೆ. ರಕ್ತ ಬೀಜಾಸುರ ಆತ ಅನೇಕ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಸೈನ್ಯವನ್ನು ಕರ್ಕೊಂಡು ಬರ್ತಾನೆ. ಯಾಕೆಂದ್ರೆ ಈ ಹಿಮವತ್ ಪರ್ವತದಲ್ಲಿ ಇರುವಂತಹ ಈ ಹೆಣ್ಣು ಇವಳು ಸಾಮಾನ್ಯಳಲ್ಲ ಅಂತ ಹೇಳುವಂಥದ್ದು ಶುಂಭ ನಿಶುಂಭರಿಗೂ ಕೂಡ ಮನವರಿಕೆ ಆಗಿದೆ. ಹಾಗಾಗಿ ಸಹಸ್ರ ಸಂಖ್ಯೆಯಲ್ಲಿ, ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಸೈನ್ಯವನ್ನು ಕಳುಹಿಸಿದ್ದಾರೆ ರಕ್ತ ಬೀಜಾಸುರನ ಜೊತೆಯಲ್ಲಿ. ರಕ್ತ ಬೀಜಾಸುರ ತಾನು ಬಂದಿದ್ದಾನೆ ಯುದ್ಧಕ್ಕೆ. ಈವಾಗ ದೇವತೆಗಳೆಲ್ಲರೂ ಆಲೋಚನೆ ಮಾಡ್ತಾರೆ, ಈಗ ಸುರರು ಗೆಲ್ಲಬೇಕು, ಅಸುರರು ನಾಶವಾಗಬೇಕು, ಸುರಶಕ್ತಿ ದೇವಶಕ್ತಿ ಏನುಂಟು, ದೇವತೆಗಳ ಶಕ್ತಿ ಅದು ವಿಜೃಂಭಿಸಬೇಕು, ಆ ಸುರರು ನಾಶವಾಗಬೇಕು ಅಂತ ತೀರ್ಮಾನ ಮಾಡಿದಂತಹ ಎಲ್ಲಾ ದೇವಾನುದೇವತೆಗಳ ಶರೀರದಿಂದ ಅವರವರ ಶಕ್ತಿಯು ಹೊರಟು ತಾಯಿಯಲ್ಲಿ ಚಂಡಿಕೆಯಲ್ಲಿ ತಾವು ಸೇರಿಕೊಳ್ಳುತ್ತದೆ. ಆಗ ಆಕೆ ಸಪ್ತ ಮಾತೃಕೆಯ ರೂಪವನ್ನು ತಾನು ಪಡ್ಕೊಳ್ಳುತ್ತಾಳೆ. ಮೊದಲನೆಯದಾಗಿ ಮಹಾವಿಷ್ಣುವಿನ ಶಕ್ತಿ ಹೋಗಿ ಚಂಡಿಕೆಯಲ್ಲಿ ಸೇರಿಕೊಂಡಾಗ ಆಕೆ ವೈಷ್ಣವಿಯಾಗ್ತಾಳೆ. ಮಹಾವಿಷ್ಣುವಿನ ಶಕ್ತಿ ಹೋಯಿತು. ಅದೇ ರೀತಿಯಾಗಿ ಈಶ್ವರನ ಶಕ್ತಿ ಹೋದಾಗ ಆಕೆ ಮಾಹೇಶ್ವರಿಯಾದ್ಲು. ಅಲ್ಲಿಂದ ಮುಂದೆ ಬ್ರಹ್ಮದೇವರ ಶಕ್ತಿಯು ಹೋಗಿ ಆಕೆಯ ಜೊತೆಯಲ್ಲಿ ಸೇರಿಕೊಂಡಾಗ ಆಕೆ ಬ್ರಹ್ಮಾಣಿ. ಇಂದ್ರನ ಶಕ್ತಿ ಹೋಗಿ ಆಕೆಯ ಜೊತೆಯಲ್ಲಿ ಸೇರಿದಾಗ ಆಕೆ ಇಂದ್ರಾಣಿ.
ಆಗುತ್ತಾಳೆ. ಅದೇ ಕುಮಾರಸ್ವಾಮಿಯ ಶಕ್ತಿ ಹೋಗ್ತದೆ. ಕುಮಾರಸ್ವಾಮಿಯ ಚೈತನ್ಯದಿಂದ ಆಕೆ ಕೌಮಾರಿ, ನಾರಸಿಂಹದೇವರ ರೂಪದಿಂದ ಆಕೆ ನಾರಸಿಂಹಿ, ವರಾಹದೇವರ ರೂಪದಿಂದ ಆಕೆ ವಾರಾಹಿ. ಈ ರೀತಿಯಾಗಿ ಸಪ್ತ ಮಾತೃಕೆಯರು ಅಲ್ಲಿ ನಿರ್ಮಾಣವಾಗ್ತಾರೆ. ಬೇರೆ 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 ದೇವತೆಗಳ ಶಕ್ತಿ ಎಲ್ಲವೂ ಆ ತಾಯಿಯ ಜೊತೆಯಲ್ಲಿ ಸಹಾಯಕ್ಕೆ ಅಂತ ಸೇರಿಕೊಳ್ಳುತ್ತದೆ. ಆ ರಕ್ತ ಬೀಜಾಸುರ ತಾನು ಯುದ್ಧಕ್ಕೆ ಅಂತ ಬರ್ತಾ ಇದ್ದಾನೆ. ಆವಾಗ ಪರಮೇಶ್ವರ ತಾನು ತನ್ನ ಪ್ರಿಯ ಪತ್ನಿಯವಳಿಲ್ಲಿ ಚಂಡಿಕಾ ರೂಪದಲ್ಲಿ ತಾನಿದ್ದಾಳೆ. ಚಂಡಿಕೆಯಲ್ಲಿ ಹೇಳ್ತಾಳೆ, ಹೇಳ್ತಾನೆ ಪರಮೇಶ್ವರ, ನನ್ನನ್ನು ಅತ್ಯಂತ ಪ್ರೇಮ ಮಾಡ್ತಾ ಇದ್ದಿ ನೀನು, ನನ್ನಲ್ಲಿ ಪ್ರೇಮವನ್ನಿರಿಸಿಕೊಂಡಿದ್ದಂತಹ ನೀನು ಏನು ಮಾಡು ಅಂದ್ರೆ ಈಗಲೇ ಅವರೆಲ್ಲರನ್ನೂ ಕೂಡ ಧ್ವಂಸ ಮಾಡು ಅಂತ. ಆಗ ಆಕೆ ಪರಮೇಶ್ವರನಲ್ಲಿಯೇ ಹೇಳ್ತಾನೆ, ನೀನೀಗಲೇ ಹೋಗು, ಹೋಗಿ ಆ ರಕ್ತ ಬೀಜಾಸುರ ಏನಿದ್ದಾನೆ ಜೊತೆಗೆ ಅವನ ಸಮಸ್ತ ಸೈನ್ಯ ಏನಿದೆ ಈ ಎಲ್ಲ ರಾಕ್ಷಸರಿಗೂ ಕೂಡ ನನ್ನ ಪರಾಕ್ರಮದ ಬಗ್ಗೆ ನಾನಿವರನ್ನೆಲ್ಲ ನಾಶಗೊಳಿಸ್ತೇನೆ ಅಂತ ಹೇಳುವಂಥದ್ರ ಬಗ್ಗೆ ಅವರಿಗೆ ಹೋಗಿ ಈ ಎಲ್ಲ ವಿಚಾರವನ್ನು ತಿಳಿಸು ಅಂತ ಪರಮೇಶ್ವರನಲ್ಲಿಯೇ ಈ ಚಂಡಿಕೆ ಅಂಬಿಕೆ ಜಗದಂಬೆ ಹೇಳುತ್ತಾಳೆ. ಹೀಗಾಗಿ ಶಿವನನ್ನೇ ದೂತನನ್ನಾಗಿ ರಾಕ್ಷಸರ ಬಳಿಗೆ ಕಳುಹಿಸಿದವಳಾದದ್ರಿಂದಾಗಿ ಆಕೆ ಮುಂದೆ ಶಿವದೂತಿ ಅಂತ ತಾನು ಪ್ರಖ್ಯಾತಳಾಗುತ್ತಾಳೆ. ಹೀಗೆ ಅವರನ್ನು ಶಿವನನ್ನು ಕಳುಹಿಸಿಯಾಗಿದೆ ಭಗವಂತ. ಪರಮೇಶ್ವರ ಹೋಗಿ ಎಲ್ಲ ವಿಚಾರವನ್ನು ಅಲ್ಲಿ ಭಿನ್ನವಿಸಿದ್ದಾನೆ. ಆದರೂ ರಕ್ತ ಬೀಜಾಸುರ ತಾನು ಬರ್ತಾ ಇದ್ದಾನೆ ಯುದ್ಧಕ್ಕೆ ಅಂತ ಬರ್ತಾನೆ. ಘೋರವಾದಂತಹ ಯುದ್ಧ ನಡೀತದೆ ಇವರಿಬ್ಬರ ಮಧ್ಯದಲ್ಲಿ. ಈವಾಗ ಸಪ್ತಮಾತೃಕೆಯರು ಜಾಗೃತರಾಗಿ ಏನು ಬೇರೆ ಬೇರೆ ದೇವತಾ ಶಕ್ತಿಗಳೆಲ್ಲ ಆ ಚಂಡಿಕೆಯ ಸಹಾಯಕ್ಕೆ ತಾವು ಬಂದು ಬೇರೆ ಬೇರೆ ರೂಪಗಳನ್ನು ಧರಿಸಿದ್ರಲ್ಲ, ಆ ಸಪ್ತಮಾತೃಕೆಯರು ಜಾಗೃತರಾಗಿ ಸಪ್ತಮಾತೃಕೆಯರು ಹಾಗೂ ಈ ರಕ್ತ ಬೀಜಾಸುರ ಅವನ ಸೈನ್ಯದ ಜೊತೆಯಲ್ಲಿ ಯುದ್ಧವು ಏರ್ಪಡುತ್ತದೆ. ಬ್ರಹ್ಮಾಣಿಯಾಗಿ ಆಕೆ ಕಮಂಡಲುವಿನಿಂದ ಮಂತ್ರಜಲವನ್ನು ಪ್ರೋಕ್ಷಿಸಿ ಕೆಲವರನ್ನು ನಾಶ ಮಾಡುತ್ತಾಳೆ. ವೈಷ್ಣವಿಯಾಗಿ ತನ್ನ ಸುದರ್ಶನ ಚಕ್ರದಿಂದ ಕೆಲವರನ್ನು ನಾಶ ಮಾಡುತ್ತಾಳೆ. ಮಾಹೇಶ್ವರಿಯಾಗಿ ತ್ರಿಶೂಲದಿಂದ ಇರಿದು ನಾಶ ಮಾಡುತ್ತಾಳೆ. ಹಾಗೇನೆ ಕೌಮಾರಿಯಾಗಿ ಆ ತನ್ನ ದಂಡದಿಂದ ಅವರನ್ನು ಹೊಡೆದು ನಾಶ ಮಾಡ್ತಾಳೆ. ಈ ರೀತಿ ಬೇರೆ ಬೇರೆ ವಾರಾಹಿಯಾಗಿ ತನ್ನ ಮೂತಿಯಿಂದ ತಿವಿದು ನಾಶ ಮಾಡ್ತಾಳೆ. ನಾರಸಿಂಹಿಯಾಗಿ ಉಗುರಿನಿಂದ ಅವರನ್ನು ಬಗೆದು ನಾಶ ಮಾಡ್ತಾಳೆ. ಈ ರೀತಿಯಾಗಿ ಆ ರಕ್ತ ಬೀಜಾಸುರನ ಸೈನ್ಯವು ನಾಶವಾಗುತ್ತಾ ಉಂಟು. ರಕ್ತ ಬೀಜಾಸುರ ಈಕೆಯ ಜೊತೆಯಲ್ಲಿ ಯುದ್ಧಕ್ಕೆ ಅಂತ ಬರ್ತಾನೆ, ಚಂಡಿಕೆಯ ಜೊತೆಯಲ್ಲಿ. ಆವಾಗ ರಕ್ತ ಬೀಜಾಸುರನಿಗೂ ಜಗದಂಬೆಗೂ ಯುದ್ಧವು ನಡೆದಾಗ ರಕ್ತ ಬೀಜಾಸುರನಿಗಿದ್ದಂತಹ ಒಂದು ಗುಣಗಳು ಅವನದ್ದು ಏನು, ಅವನಿಗಿದ್ದ ವರ ಏನು ಅಂದ್ರೆ, ಯಾವಾಗ ರಕ್ತ ಬೀಜಾಸುರನ ಶರೀರದಿಂದ ಒಂದು ಹನಿ ರಕ್ತ ನೆಲಕ್ಕೆ ಬಿತ್ತೋ ಅಲ್ಲಿ ಸಹಸ್ರಾರು ಜನ ರಾಕ್ಷಸರು ಮತ್ತೆ ಹುಟ್ಟಿಕೊಳ್ಳುತ್ತಾರೆ. ಆ ಜಗದಂಬಿಕೆ ಅವನನ್ನು ಕತ್ತರಿಸುವಂಥದ್ದು, ಮತ್ತೆ ರಕ್ತ ಬಿದ್ದದ್ರಿಂದ ಮತ್ತಷ್ಟು ರಕ್ತ ಬೀಜಾಸುರರು ಹುಟ್ಟಿಕೊಳ್ಳುವಂಥದ್ದು ಇದು ನಡೀತಲೇ ಇದೆ. ದೇವತೆಗಳೆಲ್ಲರೂ ಕೂಡ ಬಹಳ ಭಯಪಟ್ಟುಕೊಳ್ಳುತ್ತಾರೆ. ಈ ರೀತಿ ಆದರೆ ಸಮಸ್ತ ವಿಶ್ವದಲ್ಲಿ ಎಷ್ಟು ರಕ್ತ ಬೀಜಾಸುರರು ಹುಟ್ಟಿಕೊಂಡಾರು, ಏನು ಮಾಡುವ ನಾವೀಗ, ಹೇಗೆ ಈ ರಾಕ್ಷಸರನ್ನು ಮರ್ದಿಸುವುದು ಅಂತ. ಈ ಸಂದರ್ಭಕ್ಕೆ ಸರಿಯಾಗಿ ಜಗದಂಬಿಕೆ ಕಾಳಿಯನ್ನು ಎಚ್ಚರಿಸಿಕೊಳ್ಳುತ್ತಾಳೆ. ಕಾಳಿ ಇದ್ದಾಳಲ್ಲ ಜೊತೆಯಲ್ಲಿ, ಚಂಡಿಕೆಯ ಜೊತೆಯಲ್ಲಿದ್ದಂಥ ಆ ಕಾಳಿ ಚಂಡಮುಂಡರನ್ನು ವಧೆ ಮಾಡಿ ಬಂದು ಇವಳ ಜೊತೆಯಲ್ಲಿದ್ದಾಳೆ.
ಕಾಳಿಯಲ್ಲಿ ಬಂದು ಹೇಳುತ್ತಾಳೆ, ವಿಸ್ತೀರ್ಣಂ ವದನಂ ಕುರು, ನಿನ್ನ ನಾಲಗೆಯನ್ನು ವಿಸ್ತಾರ ಮಾಡು, ನಿನ್ನ ಮುಖವನ್ನು ಅಗಲ ಮಾಡು ಅಂತ. ಆಗ ಆ ಕಾಳಿ ತನ್ನ ಮುಖವನ್ನು ಅತ್ಯಂತ ಅಗಲವಾಗಿ ತನ್ನ ಬಾಯಿಯನ್ನು ಮುಖವನ್ನು ಚಾಚಿ ತೆರೆದು ತಾನು ನಿಲ್ಲಿಸ್ ನಿಲ್ತಾಳೆ. ನಾಲಗೆಯನ್ನು ಚಾಚಿ ಬಿಟ್ಟಿದ್ದಾಳೆ. ಸಮಸ್ತ ಆ ರಕ್ತ ರಕ್ತ ಬೀಜಾಸುರನ ಸೈನ್ಯ ಇರ್ಬೋದು, ಅದೇ ರೀತಿಯಾಗಿ ರಕ್ತ ಬೀಜಾಸುರ ಎಲ್ಲವೂ ಕೂಡ ಆಕೆಯ ನಾಲಗೆಯ ಮೇಲೆ. ಯುದ್ಧ ಬಹಳ ಘೋರವಾಗಿ ನಡೀತದೆ. ಒಂದೊಂದು ಹನಿ ರಕ್ತ ನೆಲಕ್ಕೆ ಬಿದ್ದಾಗಲೂ ಕೂಡ ಕಾಳಿ ಆ ರಕ್ತವನ್ನೆಲ್ಲ ತಾನು ಹೀರ್ತಾ ಇದ್ದಾಳೆ. ರಕ್ತ ಬೀಜಾಸುರನನ್ನು ಅಂಬಿಕೆ ಚಂಡಿಕೆ ಗಾಯಗೊಳಿಸುವುದು, ಕೆಳಗೆ ಬಿದ್ದಂತಹ ರಕ್ತವನ್ನು ಕಾಳಿ ಹೀರುವುದು. ಈ ರೀತಿಯಾಗಿ ಕಾಳಿ ಆ ರಕ್ತವನ್ನೆಲ್ಲ ಹೀರ್ತಾ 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 ಹೋಗ್ತಾಳೆ. ಕೊನೆಗೆ ರಕ್ತ ಬೀಜಾಸುರ ನಿರಕ್ತನಾಗ್ತಾನೆ, ಅವನ ಶರೀರದಲ್ಲಿ ರಕ್ತದ ಬಿಂದುವೇ ಇಲ್ಲ. ಈ ಸಂದರ್ಭದಲ್ಲಿ ಜಗದಂಬಿಕೆ ಚಂಡಿಕೆ ಅವನನ್ನು ವಧಿಸಿ ಬಿಡ್ತಾಳೆ. ಇವನೀಗ ನಿಂತುಕೊಂಡದ್ದು ಕಾಳಿಯ ನಾಲಗೆಯ ಮೇಲೆ. ಕಾಳಿ ಏನು ಮಾಡ್ತಾಳೆ ಅಂದ್ರೆ ಅವನನ್ನು ಚರ್ವಣ ಮಾಡಿ ನುಂಗಿ ಬಿಡ್ತಾಳೆ. ಈ ರೀತಿಯಾಗಿ ರಕ್ತ ಬೀಜಾಸುರನನ್ನು ವಧಿಸಿದಂತಹ ಆ ಜಗದಂಬಿಕೆ ಆಕೆ ರಕ್ತೇಶ್ವರಿ ಅಂತ ಮುಂದೆ ಖ್ಯಾತಳಾಗ್ತಾಳೆ. ಈ ರೀತಿಯಾಗಿ ದುರ್ಗಾ ಸಪ್ತಶತಿಯ ಎಂಟು ಅಧ್ಯಾಯಗಳನ್ನು ನಾವು ನೋಡಿದ್ದೆವು. ಪ್ರಥಮ ಅಧ್ಯಾಯದಲ್ಲಿ ಮಧುಕೈಟಭರ ವಧೆಯನ್ನು ನೋಡಿದೆವು. ಪ್ರಥಮ ಚರಿತದಲ್ಲಿ, ಮಧ್ಯಮ ಚರಿತದಲ್ಲಿ ನಾವು ಮಹಿಷಾಸುರನ ಸೈನ್ಯದ ವಧೆ, ಮಹಿಷಾಸುರನ ವಧೆ ಹಾಗೂ ಇಂದ್ರಾದಿಗಳ ಸ್ತುತಿಯನ್ನು ನೋಡಿದೆವು. ಇದೀಗ ಉತ್ತಮ ಚರಿತದಲ್ಲಿ ದೇವತೆಗಳ ಸ್ತುತಿ ಮಾಡುವಂಥದ್ದಿರ್ಬೋದು, ಹಾಗೇ ದೇವಿಯ ದೂತ ಸಂವಾದವನ್ನು ನೋಡಿದೆವು, ಧೂಮ್ರಲೋಚನ ವಧೆಯನ್ನು ನೋಡಿದೆವು, ಹಾಗೇನೆ ಚಂಡಮುಂಡರ ವಧೆಯನ್ನು ನೋಡಿ ತಾಯಿ ಚಾಮುಂಡಿಯಾದದ್ದನ್ನು ನೋಡಿದೆವು, ರಕ್ತ ಬೀಜಾಸುರನ ವಧೆಯನ್ನು ಮಾಡಿ ತಾಯಿ ರಕ್ತೇಶ್ವರಿಯಾಗಿ ತನ್ನ ಭಕ್ತರಾದಂತಹ ದೇವತೆಗಳಿಗೆ ಬಂದಂತಹ ಕಷ್ಟವನ್ನು ತಾನು ನಿವಾರಣೆ ಮಾಡುವುದಕ್ಕೋಸ್ಕರ ತಾನು ಉಗ್ರ ರೂಪವನ್ನು ಧರಿಸಿ ಬಂದದ್ದನ್ನು ನಾವಿಲ್ಲಿ ನೋಡಿದ್ದೆವು. ಇನ್ನು ಮುಂದೆ ಕೆಲವೊಂದು ಅಧ್ಯಾಯಗಳು ಬಾಕಿ ಇದೆ. ಶುಂಭನಿಶುಂಭರ ವಧೆಯನ್ನು ಆ ತಾಯಿ ಮುಂದೆ ಹೇಗೆ ಮಾಡ್ತಾಳೆ, ಯಾವ ರೀತಿಯಾಗಿ ಆಕೆ ಇವರನ್ನೆಲ್ಲರನ್ನು ವಧಿಸ್ತಾಳೆ ಅಂತ ಹೇಳುವಂಥದ್ದನ್ನು ಇನ್ನು ಮುಂದಿನ ದಿನಗಳಲ್ಲಿ ನಾವು ನೋಡುವ. ಎಲ್ಲರಿಗೂ ಕೂಡ ಶುಭವಾಗಲಿ. ಆ ತಾಯಿ ಜಗದಂಬಿಕೆಯ, ಆ ಚಾಮುಂಡಿಯ ಅನುಗ್ರಹ ನಮಗೆಲ್ಲರಿಗೂ ಕೂಡ ಪ್ರಾಪ್ತವಾಗಲಿ, ಶುಭವಾಗಲಿ, ಮಂಗಳವಾಗಲಿ. ಜಗದಂಬಾರ್ಪಣಮಸ್ತು.